ಇಲ್ಲಿ ಕೇಳಿ, 3 ಎಕರೆ 32 ಗುಂಟೆ ಹೆಣ್ಮಕ್ಳು ಕೊಡೋದಕ್ಕೆ ತಕರಾರು ಇರ್ಲಿಲ್ಲ.
ಹಾಂ ಹಾಂ,
ಹಾಗೆ ಗಂಡ್ ಮಕ್ಳುಗಳಿಗೆ 4 ಎಕರೆ ತಗೊಳ್ಳೋಕೆ ಈಚೆ ತಕರಾರು ಇರ್ಲಿಲ್ಲ. ಆದ್ರೆ ಪ್ರಶ್ನೆ ಏನಾಗಿತ್ತು ಅಂದ್ರೆ, ಆ ಪ್ರಾಪರ್ಟಿನ ಅಲಾಟ್ ಮಾಡುವಂತ ಸಂದರ್ಭದಲ್ಲಿ ಕೊಡ್ತಕ್ಕಂತ ರಸ್ತೆ ಸ್ಮಶಾನ ಗಿಶಾಣಕ್ಕೆ ಹೋಗುವಂತ ರಸ್ತೆ ಕಡೆಗೆ ಆಗ್ತಿತ್ತು, ಅದಕ್ಕೆ ಬೇಡ ಅಂತ ಹೇಳಿದ್ರು ಅವರು.
ಸರಿ
ಹಾಗಾಗಿ ಇವಾಗ ಮದರ್ಸ್ ಪ್ರಾಪರ್ಟಿಗೆ, ನೀವ್ ಹೇಳ್ತಿರೋ ಮದರ್ಸ್ ಪ್ರಾಪರ್ಟಿಗೆ ರಿಸ್ಟ್ರಿಕ್ಟ್ ಮಾಡ್ಕೊಂಡಿರೋದು.
ಸರಿ.
ಆ ಪ್ರಾಪರ್ಟಿನ ನಿಮ್ಮ ಸ್ನೇಹಿತರು ಪ್ಲೈಂಟಿಫು ಒಂದ್ ಬೇರೆ ಸ್ಕೆಚ್ ಹಾಕ್ಬಿಟ್ಟು ಆ ರಸ್ತೆ ಅದ್ರ ಮುಂಚೆ ಮಾತಾಡಿದ್ರ ಬದಲು ಈಗ ಯಾವ ಕಡೆ ಮಾತಾಡ್ಬೇಕು ಅಂತೇಳಿ ಪಾರ್ಟಿಗಳನ್ನ ಕೂಡಿಸಿ ಒಂದು ಡಾಟೆಡ್ ಲೈನ್ಸ್ ಮಾರ್ಕ್ ಮಾಡಿ ಒಂದು ಸ್ಕೆಚ್ ರೆಡಿ ಮಾಡಿ ಅದನ್ನ ನಿಮ್ಮ ನೆವ್ಯೂಗೆ ತಗೊಳಕ್ ಹೇಳಿ ಇವತ್ತು 2:30 ಒಳಗಡೆಗೆ.
ಇನ್ನೀಗ ಸ್ವಲ್ಪ 1 ಗಂಟೆ ಆಗೋಯ್ತು.
ತಗೊಂಡಿದ್ದಾರೆ, ನಿಮ್ ಕೊಲೀಗ್ ತಗೊಂಡಿದ್ದಾರೆ. ನಿಮ್ಮ ಹೆಸರೇನು?
ಸರಿ
ಶಂಕರಾಚಾರ್ಯ ತಗೊಂಡಿದ್ದಾರೆ, ಅವರೇ ಬಂದಿದ್ದಾರೆ ಇಲ್ಲಿ.
ಸರಿ ಸರಿ ಶಂಕರಾಚಾರ್ಯ.
ಒಂದ್ ನಿಮಿಷ ಕೇಳಿ, ಅವ್ರು ನೋಡ್ಲಿ. ನೋಡಾದ್ಮೇಲೆ ಈಗ ಪ್ರಪೋಸ್ ರೋಡ್ ಎಲ್ಲಿ ಬರುತ್ತೆ ಅಂತ ಅವ್ರು ಇರೋರೆಲ್ಲ ಬಂದಿರೋ ಪಾರ್ಟಿಗಳು ಎಲ್ಲಾರು ಇದ್ದಾರೆ, ಅವ್ರು ಕೂತ್ಕೊಂಡು ಮಾತಾಡ್ತಾರೆ 2:30ಗೆ. ಮಾತಾಡಾದ್ಮೇಲೆ ಅದು ಒಪ್ಪಿಗೆ ಅಂತ ಆಯ್ತು ಅಂತಂದ್ರೆ ಆ ಪ್ರಕಾರ ಫೈನಲ್ ಡಿಗ್ರಿನ ಸೋಮವಾರದ ದಿವಸ ಮಧ್ಯಾಹ್ನ 2:30ಗೆ ಮಾಡೋಣ.
ಸರಿ.
ಅವರೆಲ್ಲ ಮಾತಾಡ್ಲಿ, ನಿಮ್ ಶಂಕರಾಚಾರ್ಯರು ಇದ್ದಾರೆ, ನಿಮ್ಗೇನ್ ಬೇಕೋ ಅದನ್ನೆಲ್ಲ ಹೇಳ್ತಾರೆ. ಅವ್ರು ಇವಾಗ ಬಂದಿದ್ದಾರೆ, ಎಲ್ಲಾ ಪಾರ್ಟಿಗಳು ಬಂದಿರೋದ್ರಿಂದ ಅವ್ರು ಆರಾಮಾಗಿ ಕೂತ್ಕೊಳ್ಳಿ, ಮಾತುಕತೆ ಮಾಡ್ಲಿ. ಸ್ಕೆಚ್ ಅಲ್ಲಿ ಇಂಥ ಕಡೆ ರಸ್ತೆ ಬರುತ್ತೆ ಅಂದ್ರೆ ಬೇಡ ಅಂತ ಆದ್ರೆ ಅವ್ರು ಕೂತ್ಕೊಂಡು ಆಲ್ಟ್ರೇಷನ್ ಮಾಡ್ಕೊಂಡು ಎಲ್ಲ ಮಾತಾಡ್ತಾರೆ. ಮೇಡಮ್ ಸುಶೀಲಾ ಅವರು ಇದ್ದಾರೆ, ಅವ್ರು ನೋಡ್ಕೋತಾರೆ. ಅವರು ಪ್ಲೆಂಟಿಫ್ ಲಾಯರ್ ಇದ್ದಾರೆ, ಅವರು ನೋಡ್ಕೋತಾರೆ. ಆಲ್ಟರ್ನೇಟ್ಸ್ ಏನಾದ್ರು ಇತ್ತು ಅಂತಂದ್ರೆ, ಸ್ಮಾಲ್ ಮಾಡಿಫಿಕೇಶನ್ಸ್ ಏನಾದ್ರು ಇತ್ತು ಅಂದ್ರೆ ಪಾರ್ಟಿಗಳು ಕೂತ್ ಮಾತಾಡ್ತಾರೆ ಎಲ್ಲಾರು ಇರೋದ್ರಿಂದ. ಇವತ್ತು ಮಾತಾಡ್ಬಿಡ್ಲಿ. ಅದಕ್ಕೇನಾದ್ರು ಮೂರ್ತ ರೂಪ ಫೈನಲ್ ಆಗಿ ಕೊಡ್ಬೇಕು and further instructions if any, that can also be looked into and finality can be reached on 24th. Emphasis on instructions. 3 ಎಕರೆ 32 ಗುಂಟೆ ಹೆಣ್ಮಕ್ಳು ಕೊಡೋದಕ್ಕೆ ತಕರಾರು ಇರ್ಲಿಲ್ಲ. ಕೊಡ್ತಕ್ಕಂತ ರಸ್ತೆ ಸ್ಮಶಾನ ಗಿಶಾಣಕ್ಕೆ ಹೋಗುವಂತ ರಸ್ತೆ ಕಡೆಗೆ ಆಗ್ತಿತ್ತು, ಅದಕ್ಕೆ ಬೇಡ ಅಂತ ಹೇಳಿದ್ರು ಅವರು. ಹಂಗಾರೆ ಇವತ್ತೇ ಮಧ್ಯಾಹ್ನ 2:30ಗೆ ಮಾಡ್ಬಿಡಿ, ಮಾಡಿ. ಈಗ ಇನ್ನು ಟೈಮ್ ಇದೆಯಲ್ಲ, 4:30 ತನಕ ಮಾಡಿ. ಅವ್ರ ಪ್ರಾಪರ್ಟಿ ಅವ್ರ ತಾಯಿ ಇದನ್ನ ಹಂಚ್ಕೊಳ್ಳಕ್ ಇಷ್ಟ ದಿನನ.
ಅಲ್ಲಲ್ಲ, ಅದು
ನಿಮಿಷ ತಡೀರಿ, ಸಾರಿ ಯಾಕೆ ಸ್ವಲ್ಪ ತಡೀರಿ, ಮುಖ ನೋಡಿ ಈಗ ಒಂದು ನಿಮಿಷ ಮಾತಾಡಿ.
ವಿದೌಟ್ ಡಿಸ್ಕಸ್.
ಯಾರ್ ಬೇಡ ಅಂತಾರೆ ಈಗ ನೋಡಕ್ಕೇನಂತೆ ಅವ್ರನ್ನ. ನಾಳೆ ನಿಮ್ಮ ಆಫೀಸಿಗೆ ಬಂದ್ರೆ ಇವ್ರೆ ಅಂತ ಗೊತ್ತಾಗ್ಬೇಕಲ್ಲ, ಏನ್ ನಿಮ್ಮ ಹೆಸರು ಇವ್ರೆ?
ಅದೇ ಶಂಕರ, ಅದೇ ಕರೆಕ್ಟ್ ಕರೆಕ್ಟ್.
ಕಳೆದ್ ಸರ್ತಿ
2.5 ಎಕರೆ ಬರ್ಬೇಕು ಸರ್, 6 ಎಕರೆ.
91ರಿಂದ ಹೊಡೆದಾಡ್ತಾ ಇದ್ದಾರೆ. ಸಹಕಾರ ಎಲ್ರೂ ಕೊಡ್ಬೇಕು. ಅಂಡ್ ಕೋರ್ಟ್ ಒಂದ್ ನಿಮಿಷ ಕೇಳಿ, ಅವ್ರು ನೋಡ್ಲಿ.
ಸರಿ ಶಂಕರಾಚಾರ್ಯ.
ನೋಡಾದ್ಮೇಲೆ ಈಗ ಪ್ರಪೋಸ್ ರೋಡ್ ಎಲ್ಲಿ ಬರುತ್ತೆ ಅಂತ ಅವ್ರು ಇರೋರೆಲ್ಲ ಬಂದಿರೋ ಪಾರ್ಟಿಗಳು ಎಲ್ಲಾರು ಇದ್ದಾರೆ, ಅವ್ರು ಕೂತ್ಕೊಂಡು ಮಾತಾಡ್ತಾರೆ 2:30ಗೆ. ಕಹಿ ಭಾವನೆಗಳು ಒಂದು ದಿನಕ್ಕೆ ಹೋಗಲ್ಲ, ಗೊತ್ತಾಯ್ತಲ್ಲ? ಈ ಕಹಿ ಭಾವನೆಗಳೆಲ್ಲ ಹೋಗ್ಬೇಕು ಅಂದ್ರೆ ಲಾ ಆಫ್ ಇನ್ಫೈನೈಟ್ ಡೈಲ್ಯೂಷನ್ ಅಂತ.
ಇದರಲ್ಲಿ what is the infinite dilution is the time is the time is the healer. ಈಗ ಒಂದ್ ನಿಮಿಷ, ಇದ್ರಲ್ಲೇ ರೋಡ್ನ ಮುಂಚೆ ನೀವೇನ್ ತೋರಿಸಿದ್ರಿ, ಇವಾಗ ಏನ್ ಹಾಕ್ತೀರಿ ಅಂತ ಒಂದು ಡಾಟೆಡ್ ಲೈನ್ಸ್ ಅಲ್ಲಿ ಹಾಕ್ಬಿಡಿ. Mister Manish Kumar, do one thing, wait. ಈಗ who are the persons who are present before the court? Let us see. Kempa Chennappa ಇದ್ದಾರಾ? ಆಲ್ ರೈಟ್. ನರಸಿಂಹಯ್ಯ ಇದ್ದಾರಾ? ಬೊಮ್ಮಣ್ಣನ ಮಗ ನರಸಿಂಹಯ್ಯ, ನರಸಿಂಹಯ್ಯನವ್ರ ಮಗ. ಆಯ್ತು. ನಾರಾಯಣಪ್ಪ ಇದಾರೆ. ನರಸಮ್ಮ ಆಯ್ತು, ನರಸಮ್ಮನ್ ಮಗ ಇದ್ದಾರೆ. ಜಯಮ್ಮನ್ ಮಗ ಇದಾರೆ. ಸಾವಿತ್ರಮ್ಮನ್ ಪರವಾಗಿ ತಾವಿದಿರಿ.
ಬಂದಿದ್ದಾರೆ.
ಆಲ್ ರೈಟ್. ಲಕ್ಷ್ಮೀ ದೇವಮ್ಮನ್ ಪರವಾಗಿ ಆಲ್ ರೈಟ್. ಹನುಮಕ್ಕ ಆಲ್ ರೈಟ್. ಇವ್ರೆ ಯಾರೋ ಇದ್ದೀರಿ ತಾನೆ, ಅವರು ಅದನ್ನೇ ಹೇಳ್ತಿರೋದಾರೆ, ಪ್ಲೇಂಟಿಫ್ ಹೆಂಡ್ತಿನೇ ಅವರು ಅಂತ. ಹನುಮಕ್ಕ, ನಾರಾಯಣಪ್ಪನ ಹೆಂಡತಿ, ನಾರಾಯಣಪ್ಪನ ಹೆಂಡತಿ ಹನುಮಕ್ಕ, ಕೆಂಪ ಚೆನ್ನಪ್ಪನ ಮನೆಯವರು. D7. D6 ನಾರಾಯಣಪ್ಪನ ಹೆಂಡತಿ ಲಕ್ಷ್ಮೀ ದೇವಮ್ಮ ಅವ್ರು ಇದಾರೆ. ಅವ್ರ ಪರವಾಗಿ ಯಾರಿದ್ದಾರೆ? ಅವ್ರಿದ್ದಾರೆ. ಸರಿ, ಅಷ್ಟೇ ಜನ ಇರೋದೀಗ. ನಿಮ್ ಕ್ಲೈಂಟ್ ಯಾರು ಇಷ್ಟರಲ್ಲಿ? ಫಸ್ಟ್ ಡಿಫೆಂಡೆಂಟ್ ಇವರೇ ಅವ್ರೆ.
ನರಸಿಂಹಯ್ಯನ, ಅದೇ ನರಸಿಂಹಯ್ಯನ.
ನರಸಿಂಹ ಇದ್ದಾರಲ್ಲ, ಅವ್ರ ಮಗ ಇದ್ದಾನೆ.
ಹೌದು. I am sorry, he did not contact me nor I could contact him. It was a transfer brief.
ನಿಮ್ ಮುಖ ತೋರಿಸಿ ಈ ಕಡೆ ಇಲ್ಲಿ ಬನ್ನಿ.
ಅಲ್ಲಲ್ಲ, ನಾನು ಅಲ್ಲಲ್ಲ, ಅಲ್ಲ
ನಿಮಿಷ ತಡೀರಿ, ಸಾರಿ ಯಾಕೆ ಸ್ವಲ್ಪ ತಡೀರಿ, ಮುಖ ನೋಡಿ ಈಗ
ಅಲ್ಲ, ಒಂದು ನಿಮಿಷ. ಶಂಕರಾಚಾರ್ಯ ಅವರ ಅಡ್ವೊಕೇಟ್ ನನಗೆ ಟ್ರಾನ್ಸ್ಫರ್ಡ್ ಬ್ರೀಫು, ನಾನು ಮಾತಾಡಬೇಕು ವಿದೌಟ್.
ಒಂದು ನಿಮಿಷ ಮಾತಾಡಿ, ಯಾರು ಬೇಡ ಅಂತಾರೆ ಈಗ ನೋಡಕ್ಕೇನಂತೆ ಅವ್ರನ್ನ.
ಅದೇ
ನಾಳೆ ನಿಮ್ಮ ಆಫೀಸಿಗೆ ಬಂದ್ರೆ ಇವ್ರೆ ಅಂತ ಗೊತ್ತಾಗ್ಬೇಕಲ್ಲ, ಏನ್ ನಿಮ್ಮ ಹೆಸರು ಇವ್ರೆ?
ಅದೇ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅಲ್ಲ, that's why I said ಸ್ವಲ್ಪ ಟೈಮ್ ಕೊಡಿ, ಮಾತಾಡಿ ಮಾಡೋಣ ಅಂತ.
ಕೊಡೋಣ ಸ್ವಲ್ಪ, ಯಾಕೆ ಅವಸರ ಮಾಡ್ತೀರಿ ನೀವು? ನಿಮ್ಮ ಹೆಸರೇನು?
ಸರಿ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಶಂಕರಪ್ಪ ಅಂತ
I am always for if it is to be settle between them, certainly I will.
ನೋಡಿ, ಅವರು ಶಂಕರಪ್ಪ ಅಂತೇಳಿ ನರಸಿಂಹಯ್ಯನ್ ಮಗ ಬಂದಿದ್ದಾರೆ.
Shankarachar Shankar. ಸರಿ,
28th ಹಾಕೋಣ, ಮಂಗಳವಾರ ಮುಗಿಸೋಣ. 28th
28
ಮಧ್ಯಾಹ್ನ 2:30ಗೆ.
ಆಗ್ಬೋದು, 28. ನನಗೆ ಈಗ ಇದನ್ನ ಡಿಸ್ಕಷನ್ ನಾನು I may I have been taken by surprise.
ಅವ್ರು ಇರ್ತಾರಲ್ಲ.
ಅದನ್ನ I may not be able to.
ಅಲ್ಲ ಇವ್ರೇ, ಹಂಗಾರೆ ಇವತ್ತೇ ಮಧ್ಯಾಹ್ನ 2:30ಗೆ ಮಾಡ್ಬಿಡಿ. ಮಾಡಿ ಈಗ, ಇನ್ನೂ ಟೈಮ್ ಇದೆಯಲ್ಲ, 4:30 ತನಕ ಮಾಡಿ. ನಾಳೆ ಎಲ್ಲ ಬಂದಿದಾರಲ್ಲ, ಪದೇ ಪದೇ ಯಾಕೆ ಬರ್ಬೇಕು? ಅವ್ರ ಪ್ರಾಪರ್ಟಿ ಅವ್ರ ತಾಯಿ ಇದನ್ನ ಹಂಚ್ಕೊಳ್ಳಕ್ ಇಷ್ಟ ದಿನನ.
2.5 ಎಕರೆ ಬರ್ಬೇಕು ಸರ್, 6 ಬರ್ಬೇಕು. ನಾವು ಅದನ್ನ ನಮ್ಗೆ ತಿಳಿಸ್ತೀವಿ.
ಆಯ್ತಲ್ಲ, ಆಯ್ತಲ್ಲ, ಈಗ ಆಯ್ತಲ್ಲ. ಅವ್ರ ತಾಯಿ ಪ್ರಾಪರ್ಟಿ ಹಂಚ್ಕೊಳ್ಳಕ್ಕೆ 91ರಿಂದ ಹೊಡೆದಾಡ್ತಾ ಇದ್ದಾರೆ. ಸಹಕಾರ ಎಲ್ರೂ ಕೊಡ್ಬೇಕು. And court is also come giving you maximum rope to settle the matter. So therefore ಇವತ್ತು ಕೂತ್ಕೊಂಡು ಮಾತಾಡಿ, 4:30 ಗಂಟೆಗೆಲ್ಲ ಹೇಳಿ, ಸ್ಕೆಚ್ ತಯಾರು ಮಾಡ್ತಿರಲ್ಲ, ಅದನ್ನ ಎಷ್ಟು ಜನ ಪಾರ್ಟಿಗಳಿದಾರೋ ಅಷ್ಟು ನಂಬರ್ನಲ್ಲಿ ಬಣ್ಣ ಬಣ್ಣ ತೋರಿಸಿ ನೀಟಾಗಿ ಸ್ಕೆಚ್ ಹಾಕ್ಬಿಡಿ. ಎರಡು ಎಕ್ಸ್ಟ್ರಾ ಕಾಪಿ, ಮೂರ್ ಎಕ್ಸ್ಟ್ರಾ ಕಾಪಿನೂ ಕೋರ್ಟ್ಗೆ ಫೈಲ್ ಮಾಡಿ. ಸೊ that ನಿಮಗೆ ಬರುವಾಗ ನಿಮ್ ಡಿಗ್ರಿ ಕಾಪಿಗಳು ಬರುವಾಗ ಅಲಾಂಗ್ ವಿತ್ ಕಲರ್ಡ್ ಸ್ಕೆಚ್ ಬಂದ್ಬಿಡುತ್ತೆ. That would be a finality for this litigation for all time to come. 91ರಿಂದ ಓಡಾಡ್ತಾ ಇದ್ದಾರೆ ಸೂಟಿ ಹಾಕೊಂಡು, ಇನ್ನೆಷ್ಟು ದಿನ ಅಂತ. All right, you discuss everything. I will relist this matter tomorrow at 2:30. ಮುಗಿಸಿ, ಎಲ್ಲ ಮುಗಿಬೇಕು. 2003
Tomorrow, 23rd.
ಎಲ್ಲ ಮಾಡ್ಬಿಡಿ, ಕೂತ್ಕೊಂಡು ಮಾತಾಡಿ. ನೋಡಿ, ಕಹಿ ಭಾವನೆಗಳು ಒಂದು ದಿನಕ್ಕೆ ಹೋಗಲ್ಲ, ಗೊತ್ತಾಯ್ತಲ್ಲ? ಈ ಕಹಿ ಭಾವನೆಗಳೆಲ್ಲ ಹೋಗ್ಬೇಕು ಅಂದ್ರೆ ಲಾ ಆಫ್ ಇನ್ಫೈನೈಟ್ ಡೈಲ್ಯೂಷನ್ ಅಂತ. ಇದರಲ್ಲಿ what is the infinite dilution? Is the time is the time is the healer. Some of them have passed away. They have retraced their steps. Their property they could not profitably enjoy because of the litigation. Apart from all these things, the bad blood that has gone into the family, we would be in a position to now remove it, no? Once and for all, let them live happily, their property being. ಎಲ್ಲ ಸರಿ ಹೋಗುತ್ತೆ ಬಿಡಿ. ಅದ್ ಯಾಕೆ ಅವರು ಇವರು ಯಾಕೆ ಈಗ ಮಾತು? Now when once we are sitting for the settlement, the shortcomings in each other's case should not be talked of. Yes, please.